Hi friends, welcome to Kavitha Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ಕಂಫರ್ಟ್ ಒಂದೇ ಒಂದಿದ್ರೆ ಸಾಕು, ಪೂರ್ತಿ ಮನೇನ ಯಾವ ರೀತಿ ಕ್ಲೀನ್ ಮಾಡ್ಕೋಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ದಿರಾ ನೋಡಿ. ಅದರಲ್ಲಿ ಮೊದಲನೇದಾಗಿ ಒಂದು ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ಇಲ್ಲಿ ನೋಡಿ, ತೆಂಗಿನಕಾಯಿ ಯಾರಿಗೆಲ್ಲ ಒಡೆಯೋದಕ್ಕೆ ಬರಲ್ಲ ಅಂತಾರೋ ಅವ್ರಿಗೋಸ್ಕರ ಈ ಟಿಪ್ಸ್ನ ತೋರಿಸ್ಕೊಡ್ತಾ ಇದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಪಾಲಿಥಿನ್ ಕವರ್ ನಿಮ್ಮ ಮನೆಯಲ್ಲಿದ್ದರೆ ಆ ಕವರ್ ಒಳಗಡೆ ತೆಂಗಿನಕಾಯಿನ ಇಕ್ಬಿಡಿ. ಇಕ್ಬಿಟ್ಟು ನೋಡಿ, ಈ ಥರ ಒಂದು ಕಡ್ಡಿ ಸ್ಪೂನ್ ಇರುತ್ತಲ್ಲ, ಅದರಲ್ಲಿ ಕಾರ್ನರ್ಸ್ ಗೆರೆ ಬಂದಿರುತ್ತಲ್ಲ ತೆಂಗಿನಕಾಯಿ ಮೇಲೆ, ಆ ಗೆರೆ ಹತ್ರ ಎಲ್ಲೆಲ್ಲಿ ಗೆರೆ ಇದೆಯೋ ಅಲ್ಲಿ ಮಾತ್ರ ನೀವು ಹೊಡಿಬೇಕಾಗತ್ತೆ. ಪೂರ್ತಿ ತೆಂಗಿನಕಾಯಿನ ಹೊಡೆಯೋ ಅವಶ್ಯಕತೆ ಏನಿಲ್ಲ. ಆ ಕಾರ್ನರ್ಸಲ್ಲಿ ಗೆರೆ ಎಲ್ಲೆಲ್ಲಿದೆಯೋ ಅದನ್ನು ಗಟ್ಟಿಯಾಗಿ ಈ ಥರ ಒಡೆಯೋದ್ರಿಂದ ನೋಡಿ ತುಂಬಾ ಸುಲಭವಾಗಿ ನೀವು ತೆಂಗಿನಕಾಯಿನ ಹೊಡಿಬೋದು. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಇದಕ್ಕೆ ಯಾವುದೇ ರೀತಿ ಕಲ್ಲು ಅಥವಾ ಬೇರೆ ಏನು ಬೇಕಾಗಿಲ್ಲ ಹೊಡೆಯೋದಕ್ಕೆ. ಮತ್ತು ಕೆಳಗಡೆ ಸಹ ಒಡೆದು ಒಡೆದು ನೀವು ತೆಗೆಯೋ ಅವಶ್ಯಕತೆನೂ ಇಲ್ಲ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ನಿಮಗೆ ತೋರಿಸ್ಕೊಡ್ತಾ ಇದೀನಿ. ತೆಂಗಿನಕಾಯಿ ಫ್ರಿಜ್ಜಲ್ಲಿ ಇಡ್ದಿರಾ ಆಚೆನೇ ಇಟ್ರು ಹಾಳಾಗ್ದಿರಾ ತುಂಬ ಇಡಬೇಕಂದ್ರೆ, ತುಂಬ ದಿನ ಇರಬೇಕಂದ್ರೆ ನೋಡಿ, ಒಳಗಡೆ ತೇವಾಂಶನ ನಾವು ಫಸ್ಟು ಒರೆಸ್ಕೊಂಬಿಡೋಣ ಒಂದು ಬಟ್ಟೆಯಲ್ಲಿ. ಅದಾದಮೇಲೆ ಸ್ವಲ್ಪ ಉಪ್ಪು ಪುಡಿ ನೀವು ಇದರಲ್ಲಿ ಹಾಕ್ಬಿಡಿ. ಹಾಕ್ಬಿಟ್ಟು ಇದನ್ನು ಹಾಗೆ ಸ್ಟೋರ್ ಮಾಡಿ ಇಡೋದ್ರಿಂದ ನೀವು ಎಷ್ಟು ದಿನ ಬೇಕಾದರೂ ಇದನ್ನು ಹಾಗೆ ಇಡ್ಬೋದು. ನೋಡಿ, ತೇವಾಂಶ ಇರೋದ್ರಿಂದನೇ ಒಳಗಡೆ ಬೂಸ್ಟ್ ಥರ ಕಟ್ಬಿಡುತ್ತೆ. ಈ ಥರ ಒರೆಸ್ಬಿಟ್ಟು ನೀವೇನಾದರೂ ಉಪ್ಪು ಹಾಕ್ಬಿಟ್ಟು ಇಡೋದ್ರಿಂದ ತುಂಬ ದಿನ ಇರುತ್ತೆ. ಒಂದ್ಸಲ ಟ್ರೈ ಮಾಡಿ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಕೊಬ್ಬರಿನ ಚೆನ್ನಾಗಿ ತುರ್ಕೊಳ್ಳೋಣ. ತುರ್ದಿದ್ದಾದ್ಮೇಲೆ ತುರ್ದಿರ್ತಕ್ಕಂಥ ಕೊಬ್ಬರಿನ ಈ ಥರ ಒಂದು ಖಾಲಿ ಬಾಕ್ಸಲ್ಲಿ ನೀವು ಹಾಕಿಟ್ಕೊಂಬಿಡಿ. ಹಾಕ್ಬಿಟ್ಟು ಇದನ್ನ ಫ್ರೀಝರಲ್ಲಿ ಇಡೋದ್ರಿಂದ ನೀವು ಎಷ್ಟು ದಿನ ಬೇಕಾದರೂ ನೀವು ಇದನ್ನ ಹಾಗೆ ಇಡ್ಬೋದು, ಅದು ಏನೂ ಆಗೋದಿಲ್ಲ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನಾನು ಮಾಡಿರೋ ಈ ಟಿಪ್ಸ್ಗಳಲ್ಲಿ ಯಾವುದಾದ್ರೂ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ನ ನಿಮಗೆ ತೋರಿಸ್ಕೊಡ್ತಾ ಇದೀನಿ ಕಂಫರ್ಟ್ ಬಗ್ಗೆ. ಕಂಫರ್ಟ್ ನೋಡಿ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ಇದನ್ನ ಬಳಸಿ ಪೂರ್ತಿ ಮನೇನ ಯಾವ ರೀತಿ ಕ್ಲೀನ್ ಮಾಡ್ಕೋಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈ ಥರ ಒಂದು ಚಿಕ್ಕ ಕಂಫರ್ಟ್ ಇದ್ರೆ ಸಾಕು, ಪೂರ್ತಿ ಮನೇನ ನೀವು ಕ್ಲೀನ್ ಮಾಡ್ಕೋಬೋದು. ನೋಡಿ, ಯಾವುದಾದ್ರೂ ಒಂದು ಖಾಲಿ ಬಾಕ್ಸ್ ತಗೊಳ್ಳಿ, ಅದರೊಳಗಡೆ ನೀವು ಈ ಕಂಫರ್ಟ್ನ ಹಾಕ್ಕೊಳ್ಳಿ. ಎಷ್ಟು ನೀವು ಬಾಕ್ಸಲ್ಲಿ ಇರೋದು ಬೇಕಾದರೂ ಹಾಕೊಬೋದು, ಇಲ್ಲಾಂದರೆ ನೋಡಿ ನಾನು ಪ್ಯಾಕೆಟ್ ತಗೊಂಡಿದ್ದೀನಿ. ಈ ಪ್ಯಾಕೆಟಲ್ಲಿ ಇರೋದನ್ನೇ ಇದ್ರೊಳಗೆ ಹಾಕ್ಕೊಳ್ತಾ ಇದೀನಿ ಫ್ರೆಂಡ್ಸ್. ನೋಡಿ, ಇದರಲ್ಲಿ ಹಾಕ್ಬಿಟ್ಟು ನಾನು ಇದಕ್ಕೆ ಸ್ವಲ್ಪ ನಾನು ಸೋಡಾನ ಮಿಕ್ಸ್ ಮಾಡ್ಕೊಳ್ತೀನಿ, ಸೇರಿಸ್ಕೊಳ್ತೀನಿ. ಸೋಡಾ ಬಂದು ಅಡುಗೆ ಸೋಡಾನೇ ಬಳಸಿ, ಬೇರೆ ಯಾವುದು ಅಲ್ಲ. ಅಡುಗೆ ಸೋಡಾನ ಸ್ವಲ್ಪ ಇದಕ್ಕೆ ಹಾಕ್ಕೊಂಬಿಡಿ. ಹಾಕಿದ್ದಾದ್ಮೇಲೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು ರಸನ ನಾನು ಹಿಂಡ್ಕೊಳ್ತೀನಿ. ನಿಮ್ಮ ಮನೆಯಲ್ಲಿ ವೆನಿಗರ್ ಇದ್ರೆ ನೀವು ಅದನ್ನ ಸಹ ಹಾಕ್ಕೊಬೋದು ಫ್ರೆಂಡ್ಸ್. ಇದು ನೋಡಿ, ಮೂರನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ, ಪೂರ್ತಿ ಚೆನ್ನಾಗಿ ಮಿಕ್ಸ್. ನೋಡಿ ಫ್ರೆಂಡ್ಸ್, ಸೋಡಾ ಮತ್ತೆ ವೆನಿಗರ್ ಆಗ್ಬೋದು, ನಿಂಬೆಹಣ್ಣು ಆಗ್ಬೋದು, ಇವೆರಡೂ ಅಷ್ಟೇ ಯಾವುದೇ ಒಂದು ಜಿಡ್ಡಿರ್ತಕ್ಕಂಥ ಕೊಳೆ ಆಗ್ಬೋದು, ಕರೆ ಆಗ್ಬೋದು, ಅಥವಾ ಉಪ್ಪು ಕರೆ ಆಗ್ಬೋದು, ಯಾವುದೇ ಒಂದು ತೆಗಿಯೋದಕ್ಕೆ ಇದು ತುಂಬಾ ಒಂದು ಒಳ್ಳೆ ರೀತಿ ಕೆಲಸ ಮಾಡ್ತದೆ. ಮತ್ತೆ ಕಂಫರ್ಟ್ ಬಂದ್ಬಿಟ್ಟು ಇದು ಒಳ್ಳೆ ರೀತಿ ಫ್ರೇಗ್ರೆನ್ಸ್ ಕೊಡುತ್ತೆ, ಮತ್ತೆ ಕ್ಲೀನು ಸಹ ತುಂಬಾ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನಾನು ನಿಂಬೆಹಣ್ಣು ಹಿಂಡ್ಕೊಂಡಿದ್ದೀನಿ, ನೀವು ಬೇಕಾದ್ರೆ ಇದಕ್ಕೆ ವೆನಿಗರ್ನ ಆ್ಯಡ್ ಮಾಡ್ಕೊಬೋದು, ಯಾವ್ದಾದ್ರೂ ಪರವಾಗಿಲ್ಲ, ಎರಡರಲ್ಲಿ ಒಂದಾದ್ರೂ. ಹಾಕ್ಬಿಟ್ಟಿದ್ದಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ್ದಾದ್ಮೇಲೆ ನೋಡಿ ಅದು ಆಕ್ಟಿವೇಟ್ ಆಗ್ತಿದೆ. ಅದು ಆಕ್ಟಿವೇಟ್ ಆಗ್ತಿದ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನ.
ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಸ್ವಲ್ಪ ನೀರು ಹಾಕೊಂಬಿಡಿ ಫ್ರೆಂಡ್ಸ್. ನಮ್ಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ನೋಡಿಕೊಂಡು ನಾವು ಕಂಫರ್ಟ್ ಎಲ್ಲ ಎಷ್ಟೆಷ್ಟು ತಗೊಂಡಿದೀವಿ ಅಂತ ಕ್ವಾಂಟಿಟಿ ಮೇಲೆ ನೋಡಿಕೊಂಡು ಸ್ವಲ್ಪ ನೀರನ್ನ ನಾವು ಇದಕ್ಕೆ ಸೇರಿಸ್ಕೊಂಡ್ಬಿಡೋಣ. ಸೇರಿಸಿದಾದ್ಮೇಲೆ ನಿಮ್ಮ ಮನೆಯಲ್ಲಿ ಯಾವ್ದಾದ್ರು ಎಂಟಿ ಬಾಟ್ಲ್ ಇದ್ರೆ, ಒಂದು ಥಮ್ಸಪ್ ಆಗ್ಬೋದು, ಬೇರೆ ಯಾವುದೇ ನೀರ್ ಬಾಟ್ಲ್ ಆಗ್ಬೋದು, ಯಾವುದೇ ಇದ್ರೂ ಪರವಾಗಿಲ್ಲ, ಅದರಲ್ಲಿ ನೀವು ಹಾಕೊಂಬಿಡಿ. ನೋಡಿ, ನೀರ್ ನಾನು ಹಾಕ್ತಿದ್ದೀನಲ್ಲ, ಒಂದಿಷ್ಟು ನೀರು ಹಾಕಿದ್ರೆ ಸಾಕು, ತುಂಬಾ ಜಾಸ್ತಿನೂ ಬೇಡ, ಒಂದಿಷ್ಟು ಹಾಕಿದ್ರೆ ಸಾಕು. ಹಾಕ್ಬಿಟ್ಟು ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡ್ಬಿಟ್ಟು ಯಾವ್ದಾದ್ರು ಒಂದು ಖಾಲಿ ಬಾಟ್ಲಲ್ಲಿ ನೀವು ಹಾಕೊಂಬಿಡಿ ಫ್ರೆಂಡ್ಸ್. ಹಾಕ್ಬಿಟ್ಟು ನೀವು ಇದನ್ನ ಏನೇನಕ್ಕೆಲ್ಲ ಬಳಸ್ಬೋದು ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಇದು ತುಂಬಾನೇ ಒಂದೊಳ್ಳೆ ರೀತಿ ಕ್ಲೀನ್ ಆಗತ್ತೆ. ನೋಡಿ, ನಾನು ಮೊದಲನೇದಾಗಿ ಒಂದು ಬಾಟ್ಲಲ್ಲಿ ಹಾಕೊಳ್ತಾ ಇದೀನಿ. ಪೂರ್ತಿ ಎಷ್ಟು ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನೋ ಅಷ್ಟನ್ನು ನಾನೊಂದು ಬಾಟ್ಲಲ್ಲಿ ಹಾಕೊಳ್ತಾ ಇದೀನಿ. ಈ ತರ ಒಂದು ಖಾಲಿ ಬಾಟ್ಲಲ್ಲಿ ಹಾಕಿಟ್ಕೊಂಡ್ಬಿಟ್ರೆ ಸಾಕು. ನೀವು ಇದನ್ನ ಪೂರ್ತಿ ಮುಚ್ಚಳನ ಕ್ಲೋಸ್ ಮಾಡಿ ಇಡಬೇಡಿ, ಹಾಗೆ ಇಡೋರು ಸ್ವಲ್ಪ ಓಪನ್ ಇಡಿ, ಇಲ್ಲ ಕ್ಯಾಪ್ಗೆ ಸ್ವಲ್ಪ ಹೋಲ್ಸ್ ಮಾಡಿ ಆದ್ರೂ ಇಡಿ. ಇಲ್ಲಾಂದ್ರೆ ಇದು ಸೋಡಾ ಹಾಕಿರೋದ್ರಿಂದ ಮುಚ್ಚಳ ಓಪನ್ ಆಗ್ಬಿಡುತ್ತೆ ಒಂದೊಂದ್ಸಲ. ಅದಕ್ಕೋಸ್ಕರ ನೀವು ಇದನ್ನ ಸ್ವಲ್ಪ ಓಪನ್ ಇಡಿ, ಇಲ್ಲ ಅಥವಾ ಮೇಲೆ ಹೋಲ್ ಮಾಡಿ ಆದ್ರೂ ಇಡಿ ಫ್ರೆಂಡ್ಸ್. ನೋಡಿ, ನಾನೊಂದು ಬಕೆಟ್ ಅಲ್ಲಿ ನೀರ್ ತಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಇದೇ ಲಿಕ್ವಿಡ್ನ ನಾನು ಹಾಕೊಳ್ತಾ ಇದೀನಿ. ನೋಡಿ, ತೋರಿಸ್ತಿದ್ದೀನಲ್ಲ, ಒಂದ್ ಸ್ವಲ್ಪ ಅಂದ್ರೆ ಸ್ವಲ್ಪ ನೀರ್ ನೀರೊಳಗೆ ನಾನು ಈ ಲಿಕ್ವಿಡ್ನ ಹಾಕ್ಬಿಟ್ಟು ಇದ್ರ ಒಳಗೆ ನಾನು ಸ್ವಲ್ಪ ಒಂದ್ ಒಂದ್ ರೂಪಾಯಿದು ಶಾಂಪೂನ ಹಾಕೊಂಡೆ. ಆ ಶಾಂಪೂ ಹಾಕಿರೋದು ಸ್ಕಿಪ್ಟ್ ಆಗಿದೆ ಇಲ್ಲಿ. ನೋಡಿ, ಆ ಒಂದ್ ರೂಪಾಯಿ ಶಾಂಪೂ ಹಾಕ್ಬಿಟ್ಟು ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ ನೀರ್ನ. ಮಿಕ್ಸ್ ಮಾಡಿದಾದ್ಮೇಲೆ ನಿಮ್ ಮನೇಲಿ ಎಷ್ಟೇ ಮ್ಯಾಟ್ ಇರ್ಬೋದು, ಯಾವುದೇ ಮ್ಯಾಟ್ ಇರ್ಬೋದು, ಇದ್ರೊಳಗೆ ಹಾಕ್ಬಿಟ್ಟು ನೀವು ಒಂದ್ ಹತ್ತು ನಿಮಿಷ ಬಿಟ್ಟು ಮತ್ತೆ ಇದನ್ನ ನೀವು ಉಜ್ಜಿ ತೊಳೆಯೋ ಅವಶ್ಯಕತೆನೇ ಇಲ್ಲ ಫ್ರೆಂಡ್ಸ್. ಇದನ್ನ ಸ ಒಂದ್ ಹತ್ತು ನಿಮಿಷ ಬಿಟ್ಟು ಮತ್ತೆ ನೀವು ನೀರಲ್ಲಿ ನೋಡ್ಬೋದು, ಆ ಮ್ಯಾಟಲ್ಲಿರೋ ಪೂರ್ತಿ ಕೊಳೆ ನೀರಲ್ಲಿ ಬಂದ್ಬಿಟ್ಟಿರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಎಷ್ಟೇ ಗಲೀಜಾಗಿರೋ ಮ್ಯಾಟ್ ಆದ್ರೂನು ನೀವು ಸ್ವಲ್ಪ ಹೊತ್ತು ಈ ತರ ಹಾಕಿ ಇಟ್ಬಿಟ್ಟು ಮತ್ತೆ ಅದಾದ್ಮೇಲೆ ನೀವು ಇದನ್ನ ಜಾಲ್ಸ್ಕೊಂಡ್ರೆ ಸಾಕು, ಉಜ್ಜಿ ತೊಳೆಯೋ ಅವಶ್ಯಕತೆನೇ ಇಲ್ಲ, ನೀವು ಕೈ ಹಾಕಿ ಉಜ್ಜೋ ಅವಶ್ಯಕತೆನೇ ಇಲ್ಲ ಫ್ರೆಂಡ್ಸ್. ನೋಡಿ, ಇದನ್ನ ಒಂದ್ಸಲ ಚೆನ್ನಾಗಿರೋ ನೀರಲ್ಲಿ ಜಾಲ್ಸ್ಕೊಂಡ್ರೆ ಸಾಕು. ಒಂದ್ ಐದ್ ನಿಮಿಷ ಬಿಟ್ಬಿಟ್ಟಿದ್ದೆ. ನೋಡಿ, ಐದ್ ನಿಮಿಷ ಆದ್ಮೇಲೆ ನೀವೇ ನೋಡ್ಬೋದು ಕೊಳೆ ಯಾವ ತರ ನೀರಲ್ಲಿ ಬಂದ್ಬಿಟ್ಟಿದೆ ಅಂತ. ಅಷ್ಟೇ, ಈ ತರ ನೀರಲ್ಲಿ ಪೂರ್ತಿ ಕೊಳೆ ಬಂದ್ಬಿಡುತ್ತೆ. ಅದಾದ್ಮೇಲೆ ನೀವು ಬೇರೆ ನೀರಲ್ಲಿ ಇದನ್ನ ಜಾಲಿಸ್ಕೊಂಡ್ಬಿಟ್ಟು ಮತ್ತೆ ಒಣಗ್ಸಿದ್ರೆ ಸಾಕು, ತುಂಬಾನೇ ನೀಟಾಗಿ ಕ್ಲೀನ್ ಆಗಿರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ. ಅದೇ ತರ ನೋಡಿ, ಶಿಂಕಲ್ಲಿ ಏನಾದ್ರೂ ಸಿಕ್ಕಾಕೊಂಡಿದ್ದು ಅಲ್ಲಿ ನೀರ್ ಹೋಗೋದಿಲ್ಲ ಒಂದೊಂದ್ಸಲ. ಅದ್ ರಾತ್ರಿ ಹೊತ್ತು ನಾವು ತೊಳೆದ್ಬಿಟ್ಟಾಗ ಅದನ್ನ ನೀಟಾಗಿ ಕ್ಲೀನ್ ಮಾಡಿ ಇಲ್ಲ ಅಂದ್ರೆ ಆ ತರ ಆಗ್ಬಿಡುತ್ತೆ. ಅದನ್ನ ಕ್ಲೀನ್ ಆಗಿರ್ಬೇಕಂದ್ರೆ ನೋಡಿ ಫ್ರೆಂಡ್ಸ್, ಪೂರ್ತಿ ನಾವು ಪಾತ್ರೆ ಎಲ್ಲ ತೊಳೆದಿದ್ದಾದ್ಮೇಲೆ ಅದ್ರ ಒಳಗೆ ನಾವು ಸ್ವಲ್ಪ ಸೋಡಾನ ಹಾಕೊಬೇಕಾಗತ್ತೆ. ಸ್ವಲ್ಪ ಸೋಡಾ ಹಾಕ್ಬಿಟ್ಟು ನೋಡಿ, ನಾನು ತೋರಿಸಿದ್ದೀನಲ್ಲ, ಆ ಸೋಡಾನ ಹಾಕಿ ಮತ್ತೆ ನೋಡಿ ಇದೇ ಲಿಕ್ವಿಡ್ನ ನಾನು ಅದ್ರಲ್ಲಿ ಹಾಕೊಳ್ತಾ ಇದೀನಿ. ಸ್ವಲ್ಪ ಸೋಡಾ ಹಾಕ್ಬಿಟ್ಟು ಲಿಕ್ವಿಡ್ನ ಹಾಕಿದ್ರೆ ಸಾಕು, ಅದ್ರ ಒಳಗಡೆ ಏನೇ ಕೊಳೆ ಇದ್ರೂನು ಪೂರ್ತಿ ಹೊಟ್ಟೋಗ್ಬಿಟ್ಟು ನೀರ್ ಎಷ್ಟೇ ನಿಂತಿದ್ರು ಸಹ ಒಳಗಡೆ ಹೊಟ್ಟೋಗ್ಬಿಡುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೋಡಿ, ನೈಟ್ ಹೊತ್ತು ಮಲ್ಗೋವಾಗ ಅದ್ರಲ್ಲಿ ಒಂದು ಒಂದು ಸ್ಪೂನ್ ಆಗುವಷ್ಟು ಸೋಡಾ ಹಾಕ್ಬಿಟ್ಟು ಈ ಲಿಕ್ವಿಡ್ನ ಹಾಕಿ ನೀವು ಕ್ಲೀನ್ ಮಾಡಿ ಇಡೋದ್ರಿಂದ ಜಿರಳೆನೂ ಬರೋದಿಲ್ಲ, ಮತ್ತೆ ತುಂಬಾನೇ ಹೈಜೀನ್ ಆಗು ಇರುತ್ತೆ. ನಾವು ಹಾಗೆ ಬಿಡೋದ್ರಿಂದ ಅದ್ರಲ್ಲಿ ಒಳಗಡೆಯಿಂದ ಸ್ಮೆಲ್ಲು ಬಂದ್ಬಿಡುತ್ತೆ, ಮತ್ತೆ ಪೂರ್ತಿ ಬ್ಲಾಕ್ ಆಗ್ಬಿಡುತ್ತೆ, ನೀರು ಸಹ ಸರಿಯಾಗಿ ಹೋಗೋದಿಲ್ಲ. ನಾವು ನೈಟ್ ಹೊತ್ತು ಕ್ಲೀನ್ ಮಾಡಿ ಮಲಗೋದ್ರಿಂದ ಪೈಪು ತುಂಬಾ ನೀಟಾಗಿರುತ್ತೆ, ನೀರು ಚೆನ್ನಾಗಾಗುತ್ತೆ. ಒಂದ್ಸಲ ಟ್ರೈ ಮಾಡಿ. ಅದೇ ತರ ನೋಡಿ ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ನಾನು ಮನೆ ಒರೆಸೋದಕ್ಕೂ ಇದೇ ಲಿಕ್ವಿಡ್ನ ನಾನು ಹಾಕೊಳ್ತೀನಿ. ಈ ಲಿಕ್ವಿಡ್ನ ಹಾಕಿ ಮನೆ ಒರೆಸೋದ್ರಿಂದ ತುಂಬಾ ನೀಟಾಗಿ ಕ್ಲೀನ್ ಆಗೋದ್ರ ಜೊತೆಗೆ ಇದು ಫ್ರೇಗ್ರೆನ್ಸು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ, ಮನೆಯಲ್ಲೆಲ್ಲ ಕಂಫರ್ಟ್ ಸ್ಮೆಲ್ ಬರೋದ್ರಿಂದ. ನೋಡಿ ಫ್ರೆಂಡ್ಸ್, ಸ್ವಲ್ಪ ನಾನು ನೋಡಿ ಎಷ್ಟು ಹಾಕ್ತಿದ್ದೀನೋ ಅಷ್ಟು ನೋಡಿಕೊಂಡು ನೀವು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಹಾಕ್ಬಿಟ್ಟು ನೀವು ಮಾಪಲ್ಲಿ ಮಾಪ್ ಮಾಡ್ಕೊಂಡ್ರೆ ಸಾಕು. ಪೂರ್ತಿ ಮನೆಯಲ್ಲಿ ಟೈಲ್ಸ್ ಅಷ್ಟೇ ಶೈನಿಂಗ್ ಹೊಡಿತಾ ಇರುತ್ತೆ, ಒಂಚೂರು ಕರೆ ಕೊಳೆ ಏನು ಇರೋದಿಲ್ಲ ಫ್ರೆಂಡ್ಸ್. ತುಂಬಾ ನೀಟಾಗಿ ಕ್ಲೀನ್ ಆಗುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನಾನು ಮಾಡಿರೋ ಟಿಪ್ಸ್ಗಳ ನಿಮ್ಗೆ ಯಾವ್ದಾದ್ರು ಇಷ್ಟ ಆಗಿದ್ರು ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನೋಡಿ ಪೂರ್ತಿ ಒರೆಸಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ ಎಲ್ಲ ಕಡೆ ನೀವು ನೀಟಾಗಿ ಒಂದೆರಡು ಸಲ ಒರೆಸ್ಕೊಂಡ್ಬಿಟ್ರೆ ಸಾಕು. ಟೈಲ್ಸ್ ಎಲ್ಲ ಪೂರ್ತಿ ಶೈನಿಂಗ್ ಹೊಡಿತಾ ಇರ್ತದೆ, ಮತ್ತೆ ಕರೆ ಕೊಳೆ ಏನು ಇರೋದಿಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೀವೇ ನೋಡ್ಬೋದು ಯಾವ ರೀತಿ ಶೈನಿಂಗ್ ಹೊಡಿತಾ ಇದೆ ಅಂತ. ಪೂರ್ತಿ ಟೈಲ್ಸ್ ಎಲ್ಲ ಶೈನಿಂಗ್ ಹೊಡಿತೆ, ತುಂಬಾ ನೀಟಾಗೂ ಕ್ಲೀನ್ ಆಗುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಅದೇ ತರ ನೋಡಿ ನಾವು ಟಾಯ್ಲೆಟ್ ರೂಮಲ್ಲಿ ಆಗ್ಬೋದು, ನಾವು ಆಗಾಗ ಉಜ್ಜಿ ಉಜ್ಜಿ ತೊಳೆಯೋ ಅವಶ್ಯಕತೆ ಏನಿಲ್ಲ. ಇದನ್ನ ಹಾಕಿ ಬಿಟ್ರೆ ಸಾಕು, ನೀವು ತುಂಬಾ ನೀಟಾಗಿ ಕ್ಲೀನ್ ಆಗುತ್ತೆ. ಮತ್ತೆ ಟೈಲ್ಸ್ ಮೇಲೇನೂ ಅಷ್ಟೇ ಫ್ರೆಂಡ್ಸ್, ನೀವೇ ನೋಡ್ಬೋದು ಎಷ್ಟು ಕೊಳೆ ಇದೆ ಅಂತ. ಇಲ್ಲಿ ಸಹ ಅಷ್ಟೇ ನೀವು ಲಿಕ್ವಿಡ್ನ ಹಾಕ್ಬಿಟ್ಟು ಹಾಕಿದ್ದಾದ್ಮೇಲೆ ಒಂದು ಐದು ನಿಮಿಷ ಬಿಟ್ಟು ನೋಡಿ ನೀವೇನಾದ್ರೂ ಇದನ್ನ ತೊಳೆದಿದ್ದೆ ಆದ್ರೆ ಜಾಸ್ತಿ ಉಜ್ಜಿ ಉಜ್ಜಿ ತೊಳೆಯೋ ಅವಶ್ಯಕತೆನೂ ಇಲ್ಲ ಫ್ರೆಂಡ್ಸ್. ನಾವು ಸ್ವಲ್ಪ ಒಂದು ಸ್ಕ್ರಬ್ಬರ್ ಅಥವಾ ಒಂದು ಪೊರ್ಕೆ ತಗೊಂಡು ಸ್ವಲ್ಪ ಲೈಟಾಗಿ ಸ್ಕ್ರಬ್ ಮಾಡ್ಕೊಂಡ್ರೆ ಸಾಕು. ತುಂಬಾ ನೀಟಾಗಿ ಒಂದು ಚೂರು ಕರೆ ಕೊಳೆ ಏನು ಇಲ್ದಿರ ತುಂಬಾ ನೀಟಾಗಿ ಕ್ಲೀನ್ ಆಗೋಗುತ್ತೆ. ಟೈಲ್ಸ್ ಎಲ್ಲ ನೋಡಿ ಪೂರ್ತಿ ಶೈನಿಂಗ್ ಬಂದ್ಬಿಡುತ್ತೆ. ನೋಡಿ ಲೈಟಾಗಿ ಈ ತರ ಉಜ್ಕೊಬೇಕಾಗತ್ತೆ, ನೀವು ಜಾಸ್ತಿ ಉಜ್ಜಿ ತೊಳೆಯೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಒಂದೊಂದು ಕರೆ ಎಲ್ಲಿ ಜಾಸ್ತಿ ಕಟ್ಟಿರುತ್ತೋ ಅಲ್ಲಿ ಮಾತ್ರ ನೀವು ಉಜ್ಬಿಟ್ಟು ನೋಡಿ ಈ ತರ ತೊಳ್ಕೊಂಬಿಟ್ರೆ ಸಾಕು. ಟೈಲ್ಸ್ ಎಲ್ಲ ತುಂಬಾನೇ ಶೈನಿ ಆಗಿರುತ್ತೆ. ಒಂದ್ಸಲ ನೀವೇ ನೋಡ್ಬೋದು, ಎಷ್ಟೇ ಕೊಳೆ ಇದ್ರೂ ತುಂಬಾ ನೀಟಾಗಿ ಹೊಟ್ಟೋಗುತ್ತೆ ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಟಿಪ್ಸ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ಇಷ್ಟ ಆಗಿದ್ರೆ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ.